ಮಳೆ, ಬಿಸಿಲು, ಚಳಿ ಇವು ಪ್ರಕೃತಿಯ ಒಂದು ಭಾಗ. ಮಳೆ ಬಂದಾಗ ನೆನಿತೀವಿ, ಚಳಿ ಆದಾಗ ನಡುಗ್ತೀವಿ, ಸೆಕೆ ಆದಾಗ ಬೆವರ್ತೀವಿ. ಈ ಮೂರರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸೆಕೆ ಆದಾಗ ಫ್ಯಾನು, ಚಳಿ ಆದಾಗ ಸ್ವೆಟ್ರು, ಮಳೆ ಬಂದಾಗ ಛತ್ರಿ ಬಳಸ್ತೀವಿ. ಅದೇ ರೀತಿ ಪ್ರಕೃತಿಯಲ್ಲಿ ತಮೋಗುಣ, ರಜಗುಣ, ಸತ್ವಗುಣ ಎಂಬ ಮೂರು ಗುಣಗಳಿವೆ. ಈ ಮೂರು ಗುಣಗಳನ್ನು ಅರ್ಥ ಮಾಡಿಕೊಳ್ಳುವುದರಿಂದ ನಮ್ಮ ಜೀವನವನ್ನು ಸುಗಮವಾಗಿ ನಡೆಸಬಹುದು. ಸೊ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's welcome to Kannada club. ಪ್ರತಿ ಮನುಷ್ಯನಲ್ಲಿಯೂ ತಮೋಗುಣ, ರಜಗುಣ, ಸತ್ವಗುಣ ಎಂಬ ಮೂರು ಗುಣಗಳಿರ್ತವೆ. ಆದರೆ ಆ ಮೂರು ಗುಣಗಳು ಈಕ್ವಲ್ ಆಗಿರಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಗುಣ ಅಧಿಕವಾಗಿರುತ್ತೆ. ಕೆಲವರಲ್ಲಿ ಸತ್ವಗುಣ ಅಧಿಕವಾಗಿರುತ್ತೆ, ಇನ್ನೆರಡು ಗುಣಗಳು ಕಮ್ಮಿ ಇರುತ್ತೆ. ಇನ್ನು ಕೆಲವರಲ್ಲಿ ತಮಗುಣ ಅಧಿಕವಾಗಿರುತ್ತೆ, ಇನ್ನೆರಡು ಗುಣಗಳು ಕಮ್ಮಿ ಇರುತ್ತೆ. ಇನ್ನು ಕೆಲವರಲ್ಲಿ ರಜಗುಣ ಅಧಿಕವಾಗಿರುತ್ತದೆ. ನಿಮ್ಮಲ್ಲಿ ಯಾವ ಗುಣ ಅಧಿಕವಾಗಿದೆ ಅಂತ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಈ ತಮಗುಣ, ರಜಗುಣ, ಸತ್ವಗುಣ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಈಗ ತಮಗುಣ ಅಂದ್ರೆ ಒಂಥರ ಲೇಜಿ ಮನುಷ್ಯ. ಒಂದೊಂದ್ಸಲ ತಮಗುಣ ಅಂದ್ರೆ ಮನುಷ್ಯ ಒಂದೊಂದ್ಸಲ ಲೇಜಿ ಆಗಿರ್ತಾನೆ, ಒಂಥರ ಸೋಮಾರಿ ಸೋಮಾರಿ ತರ ಇರ್ತಾನೆ, ಒಂದತ್ರ ಬಿದ್ಕೊಂಡಿರ್ತಾನೆ, ಯಾವ್ದ್ಯಾವ್ದು ಆಲೋಚನೆಗಳಿಂದ ಯಾವ್ದ್ಯಾವ್ದು ಐಡಿಯಾಗಳಿಂದ ಸುಮ್ಮನೆ ಬಿದ್ಕೊಂಡಿರ್ತಾನೆ. ಅವನೇನು ಕೆಲಸ ಮಾಡಲ್ಲ, ಸುಮ್ಮನೆ ಇರ್ತಾನೆ, ಒಂದು ಕತ್ಲಲ್ಲಿ ಬದುಕ್ತಾ ಇರ್ತಾನೆ, ಒಂದು ಕತ್ತಲು ಆವರಿಸಿಕೊಂಡಿರುತ್ತದೆ ಅವನನ್ನು. ಆ ರೀತಿ ಕತ್ಲಲ್ಲಿ ಬದುಕುವವನು, ಅಜ್ಞಾನದಿಂದ ಕತ್ಲಲ್ಲಿ ಬದುಕುವವನು ತಮೋಗುಣದವನು. ಇನ್ನು ಮನುಷ್ಯ ಕೆಲವು ಫುಲ್ ಆಕ್ಟಿವ್ ಆಗಿರ್ತಾನೆ, ಕೆಲವು ಸಲ ಅದು ಇದು ಕೆಲಸ ಮಾಡ್ತಾ ಇರ್ತಾನೆ, ಚಲಿಸ್ತಾ ಇರ್ತಾನೆ, ಕೋರಿಕೆಗಳಿಂದ ಚಲಿಸ್ತಾ ಇರ್ತಾನೆ, ಅದು ಬೇಕು ಇದು ಬೇಕು ಅಂತ ಓಡ್ತಾ ಇರ್ತಾನೆ. ಆ ರೀತಿ ಕೋರಿಕೆಗಳಿಂದ ಓಡುವವನು ಮತ್ತು ಅಹಂಕಾರದಿಂದ ಬದುಕುವವನು ರಜಗುಣದವನು ಎಂದರ್ಥ. ಇನ್ನು ಕೆಲವು ಟೈಮಲ್ಲಿ ಮನುಷ್ಯ ಪ್ರಶಾಂತವಾಗಿ ನೆಮ್ಮದಿಯಾಗಿ ಇರ್ತಾನೆ, ಪ್ರೀತಿಯಿಂದ ಮಾತಾಡಿಸ್ತಾನೆ, ಎಲ್ರನ್ನೂ ಮೃದುವಾಗಿ ಮಾತಾಡಿಸ್ತಾನೆ, ಒಂದು ಬೆಳಕಲ್ಲಿ ಬದುಕ್ತಾ ಇರ್ತಾನೆ, ಜ್ಞಾನವನ್ನು ತುಂಬಿಕೊಂಡಿರ್ತಾನೆ. ಆ ರೀತಿ ಬದುಕುವವನು ಸತ್ವಗುಣದವನು. ಇದು ಒಂದೊಂದು ಗುಣ ಒಬ್ಬೊಬ್ರಿಗೆ ಒಂದೊಂದು ಗುಣ ಯಾಕೆ ಬರುತ್ತೆ ಅಂದ್ರೆ ಅವರು ಬೆಳೆದಿರೋ ವಾತಾವರಣ, ಎದುರಿಸಿರುವ ಸಂದರ್ಭಗಳು, ಪರಿಸ್ಥಿತಿಗಳು ಮತ್ತು ತಿನ್ನುವ ಆಹಾರದಿಂದಾಗಿ ಒಬ್ಬೊಬ್ರಿಗೆ ಒಂದೊಂದು ಗುಣ ಬರುತ್ತೆ. ನಾವು ಬೆಳೆಯುವ ವಾತಾವರಣ ಶುಭ್ರವಾಗಿದ್ದು, ನಾವು ಬೆಳೆಯುವ ಪ್ರದೇಶ ಶುಭ್ರವಾಗಿದ್ದು, ಸುವಾಸನೆ ಭರಿತವಾದ ಸುವಾಸನೆಯಿಂದ ಕೂಡಿದ್ರೆ ನಾವು ಬೆಳೆಯುವ ಪ್ರದೇಶ, ನಾವು ಸತ್ವಗುಣದವರಾಗುವುದಕ್ಕೆ ಅವಕಾಶವಿರುತ್ತದೆ. ಅದೇ ನಮ್ಮ ಸುತ್ತಮುತ್ತ ಅಶುಭ್ರವಾಗಿದ್ದು ದುರ್ಗಂಧದ ವಾಸನೆಯಿಂದ ಕೂಡಿದ್ದರೆ ನಾವು ತಮಗುಣದವರಾಗುವುದಕ್ಕೆ ಅವಕಾಶವಿರುತ್ತದೆ. ಇನ್ನು ತಿನ್ನುವ ಆಹಾರ ಬಂದು ಉಪ್ಪು, ಖಾರ, ಮಾಂಸ ಜಾಸ್ತಿ ಜಾಸ್ತಿ ತಿನ್ನೋದ್ರಿಂದ ನಾವು ರಜಗುಣದವರಾಗ್ತೀವಿ. ಉಪ್ಪು ತಿನ್ನೋದ್ರಿಂದ ಜಾಸ್ತಿ BP ಬರುತ್ತೆ. BP ಬಂದರೆ ಮನಸ್ಸಲ್ಲಿ ಅಸಹನೆ ಉಂಟಾಗುತ್ತದೆ. ನೆಮ್ಮದಿ ಆಗಿದ್ರೇನೆ ನಾವು ಸತ್ವಗುಣದವರಾಗೋದಕ್ಕೆ ಅವಕಾಶವಿರುತ್ತದೆ. ಇಲ್ಲಿ ಅಸಹನೆ ಉಂಟಾಗೋದ್ರಿಂದ ಆಟೋಮೆಟಿಕ್ ಆಗಿ ರಜಗುಣಕ್ಕೆ ಸೇರ್ತೇವೆ. ಇನ್ನು ಖಾರ ಜಾಸ್ತಿ ತಿಂದರೂ ಅಷ್ಟೇ ಕೋಪ ಜಾಸ್ತಿ ಬರುತ್ತೆ, ಅಲ್ಲಿ ಅಷ್ಟೇ ರಜಗುಣ ಸೇರ್ತೀವಿ. ಕೋಪ ಜಾಸ್ತಿ ಬಂದರೆ ಮನಸ್ಸಲ್ಲಿ ಅಸಹನೆ ಉಂಟಾಗುತ್ತದೆ. ಇನ್ನು ಮಾಂಸ ಜಾಸ್ತಿ ತಿನ್ನೋದ್ರಿಂದ ನಾವು ಮನಸ್ಸಲ್ಲಿ ನಿಶ್ಚಲತೆ ಇರಲ್ಲ, ಆವಾಗಲೂ ಕೂಡ ನಾವು ರಜಗುಣಕ್ಕೆ ಸೇರ್ತೀವಿ. ನಾವು ಸಸ್ಯಾಹಾರಿ ಊಟವನ್ನು ತಿನ್ಬೇಕು. ಒಂಥರ ನೀಟಾಗಿ ಕಾಯಿ ಪಲ್ಯ, ಸೊಪ್ಪಿನ ಪಲ್ಯ ಆ ರೀತಿ ಇರೋದು ಫ್ರೆಶ್ ಆಗಿರೋ ತಿಂತಾ ಇದ್ರೆ ನಾವು ಸತ್ವಗುಣಕ್ಕೆ ಸೇರ್ತೀವಿ. ಅದೇ ತಂಗ್ಳೂಟ ನಿನ್ನೆದು ಮೊನ್ನೆದು ಯಾವಾಗಿಂದ ತಿಂತಾ ಹೋದ್ರೆ ನಾವು ತಮಗುಣಕ್ಕೆ ಸೇರ್ತೀವಿ. ಈ ರೀತಿ ನಾವು ತಿನ್ನುವ ಆಹಾರದಿಂದ ಒಂದೊಂದು ಗುಣಕ್ಕೆ ಸೇರ್ತೀವಿ ಮತ್ತು ಪ್ರದೇಶದಿಂದ ಒಂದೊಂದು ಗುಣಕ್ಕೆ ಸೇರ್ತೀವಿ. ಮತ್ತು ಎದುರಿಸುವ ಪರಿಸ್ಥಿತಿಗಳು ಹೇಗಂದ್ರೆ, ಈಗ ಒಂದೇ ಗೂಡಿನಲ್ಲಿ ಇರುವಂತಹ ಎರಡು ಗಿಳಿಗಳನ್ನು ತಗೊಂಡೋಗಿ ಒಂದು ಪಂಡಿತರ ಹತ್ರ ಇನ್ನೊಂದು ದರೋಡೆಕೋರನ ಹತ್ರ ಬೆಳೆಸಿದ್ರೆ, ಪಂಡಿತರ ಹತ್ರ ಬೆಳೆದಿರುವ ಗಿಳಿ ಎಲ್ಲರ ಹಿತವನ್ನು ಬಯಸುತ್ತದೆ, ಎಲ್ಲರಿಗೂ ವಂದನೆಗಳು ಹೇಳುತ್ತೆ, ಎಲ್ಲರಿಗೂ ಆತ್ಮ ನಮಸ್ತೆ ಹೇಳುತ್ತೆ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸುತ್ತೆ ಪಂಡಿತರ ಹತ್ರ ಬೆಳೆದಿರುವ ಗಿಳಿ. ಅದೇ ದರೋಡೆಕೋರನ ಹತ್ರ ಬೆಳೆದಿರುವ ಗಿಳಿ ಅವನನ್ನು ಚಚ್ಚಿ ಕೊಲ್ಲಿ ಚುಚ್ಚಿ ಅಂತ ಇರುತ್ತೆ. ಅವನನ್ನು ಹೊಡೆದು ಅವನ ಹತ್ರ ಇರೋದೆಲ್ಲ ಕಿತ್ಕೊಳ್ಳಿ ಅಂತ ಇರುತ್ತೆ. ಯಾಕಂದ್ರೆ ಅಲ್ಲಿ ಬೆಳೆದಿರುವ ಪರಿಸ್ಥಿತಿಗಳು, ಅದು ಎದುರಿಸುವ ಸಂದರ್ಭಗಳಿಂದ ಆ ರೀತಿ ತಯಾರಾಗಿದೆ. ನಾವು ಯಾವ ಗುಣದವರ ಜೊತೆ ಬೆಳೆದಿದ್ರೆ ಅದೇ ಗುಣದವರ ಆಗುವುದಕ್ಕೆ ಅವಕಾಶವಿರುತ್ತದೆ. ಸೊ ಈ ರೀತಿ ಎದುರಿಸುವ ಪರಿಸ್ಥಿತಿಗಳು ಕೂಡ ಮ್ಯಾಟ್ರ್ ಆಗ್ತವೆ ನಾವು ಯಾವ ಗುಣದಲ್ಲಿ ಇದ್ದೀವಿ ಅನ್ನೋದಕ್ಕೆ. ಇನ್ನು ಈ ಗುಣಗಳಲ್ಲಿ ಬದುಕಿದ್ರೆ ಏನಾಗುತ್ತೆ ಅಂದ್ರೆ, ಫಸ್ಟ್ ತಮೋ ಗುಣದಲ್ಲಿ ಬದುಕಿದ್ರೆ ನಮಗೆ ಸಂತೋಷ ಸುಖ ಅನ್ನೋದಿರಲ್ಲ. ಅಜ್ಞಾನದಿಂದ ಇರ್ತೀವಲ್ವಾ, ಅಜ್ಞಾನದಿಂದ ಇದ್ರೆ ಆಟೋಮೆಟಿಕ್ ಆಗಿ ಸಂತೋಷ ಸುಖ ಅನ್ನೋದು ಇರಲ್ಲ. ಒಂದು ಲೇಜಿ ಆಗಿದ್ರೆ, ಕೆಲಸ ಮಾಡದೇ ಇದ್ರೆ ನಮ್ಗೆ ಸುಖ ಅನ್ನೋದೇ ಇರಲ್ಲ. ಕಷ್ಟ ನೋವುಗಳಿಂದ ಬದುಕ್ತೀವಿ ತಮೋ ಗುಣದಲ್ಲಿ ಬದುಕಿದರೆ. ಅದೇ ರಜೋಗುಣದಲ್ಲಿ ಬದುಕಿದ್ರೆ ಮನುಷ್ಯ ಫುಲ್ ಆಕ್ಟಿವ್ ಆಗಿರ್ತಾನೆ, ಆ ಕೆಲಸ ಈ ಕೆಲಸ ಮಾಡ್ತಾ ಇರ್ತಾನೆ. ಒಳ್ಳೆ ಕರ್ಮ ಮಾಡಿದ್ರೆ ಒಳ್ಳೆ ಫಲಿತಾಂಶ, ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಫಲಿತಾಂಶ ಸಿಗ್ತಾ ಇರುತ್ತೆ. ಒಟ್ನಲ್ಲಿ ಯಾವುದೋ ಒಂದು ಕರ್ಮ ಮಾಡ್ತಾನೆ ಇರ್ತಾನೆ ರಜಗುಣದವನು. ಸೊ ಆ ರೀತಿ ಯಾವುದೋ ಒಂದು ಕರ್ಮ ಮಾಡ್ತಾ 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 ಅವನು ಕರ್ಮಚಕ್ರದಲ್ಲಿ ಬಂದಿ ಆಗ್ತಾನೆ. ಅಂದ್ರೆ ಸುಮ್ಮನೆ ಕೆಲಸ ಮಾಡ್ತಾ ಇರ್ತಾನೆ, ಕರ್ಮಗಳು ಯಾವುದೋ ಒಂದು ಕರ್ಮಗಳು ಕೆಟ್ಟದ್ದು ಒಳ್ಳೇದೋ ಮಾಡ್ತಾ ಇರ್ತಾನೆ. ಸೊ ಈ ಕರ್ಮಚಕ್ರದಲ್ಲಿ ಬಂದಿ ಆಗ್ತೀವಿ. ಸೊ ರಜಗುಣದಲ್ಲಿ ಇರೋದು ಬೇಡ, ಆ ತಮಗುಣದಲ್ಲಿ ಇರೋದು ಬೇಡ. ಹಾಗಂತ ಸತ್ವಗುಣದಲ್ಲಿ ಇರೋದು ಒಳ್ಳೇದಾ? ಈ ಸತ್ವಗುಣದಲ್ಲಿದ್ರೆ ಆಟೋಮೆಟಿಕ್ ಆಗಿ ಸಂತೋಷ ಅನ್ನೋದಿರುತ್ತೆ, ಖುಷಿಯಾಗಿರ್ತೀವಿ ಮನುಷ್ಯ. ಆದ್ರೂ ಪ್ರೀತಿಗೆ ಬಂದಿ ಆಗ್ತೀವಿ. ಹೌದು, ಯಾವ ರೀತಿ ಅಂದ್ರೆ, ಈಗ ಮಹಾಭಾರತ ಯುದ್ಧದಲ್ಲಿ ಅರ್ಜುನ ಕೇಳ್ತಾನೆ, ರಥವನ್ನೆರಡು ಸೇನೆಗಳ ನಡುವೆ ನಿಲ್ಲಿಸು ಕೃಷ್ಣ ಅಂತ. ಆಗ ಕೃಷ್ಣ ಎರಡು ಸೇನೆಗಳ ನಡುವೆ ನಿಲ್ಲಿಸ್ತಾನೆ. ಎಲ್ಲಂದ್ರೆ ಕರೆಕ್ಟ್ ಆಗಿ ಭೀಷ್ಮ ದ್ರೋಣಾಚಾರ್ಯರ ಮುಂದೆ ರಥವನ್ನು ನಿಲ್ಲಿಸ್ತಾನೆ. ಆಗ ಅರ್ಜುನ ನೋಡ್ತಾನೆ ಅವರ ಗುರುಗಳನ್ನು, ಈ ಭೀಷ್ಮನನ್ನು, ದ್ರೋಣಾಚಾರ್ಯರನ್ನು ಮತ್ತು ಪಿತೃರನ್ನು, ಸೋದರರನ್ನು ಎಲ್ಲರನ್ನೂ ಕಂಡು ಯುದ್ಧ ಮಾಡೋದಕ್ಕೆ ನಿರಾಕರಿಸ್ತಾನೆ. ಆಗ ಯುದ್ಧ ಮಾಡೋದಕ್ಕೆ ನಿರಾಕರಿಸಿ ಅವನು ಅರ್ಜುನ ಕೈಯಿಂದ ಬಿಲ್ಲು ಜಾರೋಗುತ್ತೆ, ಕೆಳಗೆ ಜಾರುತ್ತೆ. ನಾನು ಯುದ್ಧ ಮಾಡಲ್ಲ ಕೃಷ್ಣ ಅಂದ್ಬಿಡ್ತಾನೆ. ಅಂದ್ರೆ ಅರ್ಜುನ ಅಧರ್ಮ, ಈಗ ಧರ್ಮ ಗೆಲ್ಬೇಕಂದ್ರೆ ಯುದ್ಧ ಮಾಡ್ಲೇಬೇಕು, ಆದ್ರೂ ಯುದ್ಧ ಮಾಡಲ್ಲ ಅಂತ ಇದ್ದಾನೆ. ಅಂದ್ರೆ ನೋಡಿ, ನಾವೇನ್ ಮಾಡ್ತೀವಿ, ಈ ಸತ್ವಗುಣದಲ್ಲಿದ್ರೆ ಆ ರೀತಿ ಪ್ರೀತಿ ಬಂದಿಯಾಗಿ ಧರ್ಮಕ್ಕೆ ಆಪೋಸಿಟ್ ಆಗಿ ನಿಲ್ಲೋಕೆ ಅವಕಾಶವಿರುತ್ತದೆ. ಸೊ ಅದರಿಂದ ಈ ಸತ್ವಗುಣದಿಂದ ಕೂಡ ನಾವು ವಾಪಸ್ ರಿಟರ್ನ್ ಹೊರಗಡೆ ಬಂದ್ಬಿಡ್ಬೇಕು. ಯಾಕಂದ್ರೆ ಈ ಮೂರು ನಮ್ಮನ್ನು ಬಂಧಿಸುತ್ತೆ ಮನುಷ್ಯನನ್ನು. ಅದು ಕಷ್ಟ ನೋವುಗಳಲ್ಲಿ ಬಂಧಿಸುತ್ತೆ ತಮೋಗುಣ, ಇದು ಕರ್ಮಚಕ್ರದಲ್ಲಿ ಬಂಧಿಸುತ್ತೆ ರಜೋಗುಣ, ಇದು ಪ್ರೀತಿಗೆ ಬಂಧಿಸುತ್ತೆ ಸತ್ವಗುಣ. ಸೊ ಈ ಮೂರು ಗುಣಗಳಿಂದ ಹೊರ ಬಂದ್ರೆ ಅವಾಗ ಏನಾಗುತ್ತೆ ಗೊತ್ತಾ, ಅರ್ಜುನ ಯುದ್ಧ ಮಾಡಲ್ಲ ಅಂದ್ರೆ ಕೃಷ್ಣ ಭಗವದ್ಗೀತೆಯನ್ನು ಬೋಧನೆ ಮಾಡಿದಾಗ ಅವನು ಅರ್ಜುನ ಈ ಮೂರು ಗುಣಗಳಿಂದ ಹೊರಬಂದು ತ್ರಿಗುಣಾತೀತ ಆಗಿ ಯುದ್ಧವನ್ನು ಮುಂದುವರಿಸ್ತಾನೆ. ಸೊ ನಾವು ಕೂಡ ಅಷ್ಟೇ ಈ ಮೂರು ಗುಣಗಳಿಂದ ಹೊರಬಂದು ಯುದ್ಧವನ್ನು ಯುದ್ಧ ಅಂದ್ರೆ ಲೈಫ್ನ ಮುಂದುವರಿಸ್ಬೇಕು. ಸೊ ಈ ತ್ರಿಗುಣಾತೀತ ಅಂದ್ರೆ ತ್ರಿ ಅಂದ್ರೆ ಮೂರು, ಗುಣ ಅಂದ್ರೆ ಗುಣಗಳು, ಅತೀತ ಅಂದ್ರೆ ಅರಿತವರು, ತಿಳಿದವರು, ಅರ್ಥ ಮಾಡಿಕೊಂಡವರು, ಬಲ್ಲವರು ಅಂತ ಅರ್ಥ, ತ್ರಿಗುಣಾತೀತರು. ಸೊ ನಾವು ಕೂಡ ತ್ರಿಗುಣಾತೀತರು ಆಗ್ಬೇಕಂದ್ರೆ ಫಸ್ಟ್ ತ್ರಿಗುಣಾತೀತರು ಹೇಗಿರ್ತಾರೋ ತಿಳ್ಕೊಬೇಕು. ತ್ರಿಗುಣಾತೀತರು ಮಾನ ಅವಮಾನದಂದು, ಕಷ್ಟ ಸುಖದಂದು ಎರಡು ಸಲನೂ ಅವ್ರು ಒಂದೇ ರೀತಿನೇ ಇರ್ತಾರೆ. ಈಗ ಯಾರೋ ಮಾನ ಅಂದ್ರೆ ಯಾರೋ ಪ್ರಶಂಸೆ ಮಾಡ್ತಾರೆ, ಆಗ ಸುಮ್ನೆ ನುಗ್ಗೆ ಮರ ಹತ್ತಲ್ಲ. ಯಾರೋ ಹೊಗಳಿದಾರೆ ಅಂತ ಅವನು ಸುಮ್ನೆ ಎಲ್ಗೋ ಬೆಟ್ಟ ಹತ್ತಲ್ಲ. ಇನ್ನೊಬ್ಬನ್ ಬರ್ತಾನೆ, ಅವನು ಇದು ಒಂಥರ ಕೆಟ್ಟದಾಗಿ ಮಾತಾಡ್ತಾನೆ, ಬೈತಾನೆ ಅಂದ್ಕೊಳ್ಳಿ. ಆವಾಗ ಬೈದಿದ್ದಾನಂದ, ಇವನು ನನ್ ಬೈದ, ಇವನು ನನ್ನನ್ನೇ ಬೈದ, ಇವನು ನನ್ನನ್ನ ಬೇಕಂತಾನೇ ಬೈದ ಅಂತ ದುಃಖ ಕೂಡ ಪಡಲ್ಲ. ಅವನು ಇನ್ನೊಬ್ಬ ಪ್ರಶಂಸಿಸಿದ, ಇನ್ನೊಬ್ಬ ಹೊಗಳಿದಾನೆ ಅಂತ ಬೆಟ್ಟನೂ ಹತ್ತಲ್ಲ, ಇನ್ನೊಬ್ಬ ಬೈದಿದ್ದಾನೆ ಅಂತ ದುಃಖನೂ ಪಡಲ್ಲ. ಒಂದೇ ರೀತಿ ಇರ್ತಾನೆ ಯಾವಾಗ್ಲೂ. ಈ ಕಷ್ಟ ಬಂದ್ರೆ ಒಂದೇ ತರನೇ ಇರ್ತಾನೆ, ಸುಖ ಬಂದ್ರೆ ಒಂದೇ ತರನೇ ಇರ್ತಾನೆ. ಆ ರೀತಿ ಇರುವವನು ತ್ರಿಗುಣಾತೀತ. ಈಗ ಅವನೇನು ಬೈತಾನೆ ಅಂದ್ರೆ, ಪ್ರಶಂಸೆ ಮಾಡಿರೋವನು ಸತ್ವಗುಣದಲ್ಲಿದ್ದಾನೆ, ಹೊಗಳ್ತಾ ಇದ್ದಾನೆ ಅವನು. ಅವನೇನಕ್ಕೆ ಹೊಗಳ್ತಾನೆ ಅಂದ್ರೆ ಸತ್ವಗುಣದಲ್ಲಿ ಬೆಳೆದಿದ್ದಾನೆ. ಯಾವ ರೀತಿ ಆ ಗಿಳಿ ಬೆಳೆದಿದೆ ಅಲ್ವಾ ಪಂಡಿತರ ಹತ್ರ, ಆ ರೀತಿ ಅದು ಒಳ್ಳೆಯವ್ರ ಹತ್ರ ಬೆಳೆದಿದೆ, ಒಳ್ಳೆ ಗುಣ ಅಂಟಿದೆ, ಅದರಿಂದ ಅದು ಹೊಗಳುತ್ತೆ, ಎಲ್ಲರ ಹಿತವನ್ನು ಬಯಸುತ್ತೆ. ಇಲ್ಲಿ ಅಷ್ಟೇ, ನಮ್ಮನ್ನ ಯಾರಾದ್ರೂ ಹೊಗಳಿದ್ರೆ ಅವ್ರ ಗುಣ ಅಂತದಷ್ಟೇ. ಇನ್ನೊಬ್ಬ ಯಾರೋ ಬೈದಿದ್ದಾನಂದ್ರೆ ಅವನ ಗುಣ ಅಂತದಷ್ಟೇ. ಅದೇ ದರೋಡೆಕೋರನ ಹತ್ರ ಒಂದು ಗಿಳಿ ಬೆಳೆದಿದೆ ಅಲ್ವಾ, ಅವನ ಎದುರಿಸುವ ಪರಿಸ್ಥಿತಿಗಳು ಅದರಿಂದಾಗಿ ಆ ಗಿಳಿ ಆ ರೀತಿ ಆಗಿದೆ. ಸೊ ಅದೇ ರೀತಿ ದರೋಡೆಕೋರ, ಅದೇ ರೀತಿ ಇನ್ನೊಬ್ಬ ಮನುಷ್ಯರು ಕೂಡ ನಮ್ಮನ್ನು ಅವಾಗ ಅವಾಗ ಬೈತಾ ಇರ್ತಾರೆ, ಅದು ಇದು ಅಂತ ಇರ್ತಾರೆ. ಆವಾಗ ಅವ್ರ ಗುಣ ಅದೇ ಅಂತ ಅಂದ್ಕೊಂಡು ನಾವು ಅದು ಜಾಸ್ತಿ ಇದಾಗಬಾರ್ದು, ಫೀಲ್ ಆಗ್ಬಾರ್ದು, ಇವ್ನು ನನ್ನನ್ನು ಬೈದಿದ್ದಾನೆ ಅಂತ, ಇನ್ನೊಬ್ಬ ಯಾವನೋ ಹೊಗಳಿದಾನೆ ಅಂತ ಇದು ಫುಲ್ ಹೈಲೈಟ್ ಆಗ್ಬಾರ್ದು, ಇದು ಸ್ವಲ್ಪ ನುಗ್ಗೆ ಮರ ಹತ್ತಬಾರ್ದು. ಆ ರೀತಿ ಕಷ್ಟ ನೋವಿನಲ್ಲಿ ಕೂಡ ತ್ರಿಗುಣಾತೀತ ಒಂದೇ ರೀತಿ ಇರ್ತಾನೆ. ತ್ರಿಗುಣಾತೀತ ಏನಂದ್ರೆ, ಇದು ವೇದಗಳನ್ನು ಅಧ್ಯಯನ ಮಾಡುವ ಪಂಡಿತರಿಗೂ ಮತ್ತು ನಾಯಿ ಮಾಂಸ ತಿನ್ನುವ ಸಾಮಾನ್ಯ ವ್ಯಕ್ತಿಯನ್ನು ಸಮಾನವಾಗಿ ನೋಡ್ತಾನೆ. ಯಾಕಂದ್ರೆ ಅವನಿಗೆ ಗೊತ್ತು ಅವರವರ ಗುಣಗಳಿಂದ ಅವರು ಆ ರೀತಿ ವರ್ತಿಸಿದ್ದಾರೆ ಅಂತ ಅವ್ರಿಗೆ ಗೊತ್ತು. ಈ ಗುಣಗಳು ಗುಣಗಳಂದು ಆಡ್ಕೊಳ್ತಾ ಇದ್ದಾವೆ. ಅಂದ್ರೆ ಈ ಮೂರು ಗುಣಗಳು ಒಂದೇ ಗುಂಪಿಗೆ ಸೇರಿರೋವು.
ಈ ಮೂರು ಗುಣಗಳು ಒಂದೇ ಗುಂಪಿಗೆ ಸೇರಿರೋವು. ಅವರು ಗುಣಗಳಿಂದ ಆ ರೀತಿ ವರ್ತಿಸ್ತಾ ಇದ್ದಾರೆ. ಮೂರು ಗುಣಗಳು ಒಂದೇ ಗುಂಪಿಗೆ ಸೇರಿರೋವು. ಒಂದು ಗುಣದವರಿಂದ ಇನ್ನೊಂದು ಗುಣದವರಿಗೆ ಹೆಲ್ಪ್ ಆಗ್ತಾ ಇರುತ್ತೆ. ಇದ್ರೆ ಮೂರು ಗುಣಗಳು ಇರ್ತವೆ, ಇಲ್ಲಾಂದ್ರೆ ಮೂರು ಗುಣಗಳು ಇರಲ್ಲ. ಸೊ ಅದರಿಂದ ತ್ರಿಗುಣಾತೀತರು ಎಲ್ಲರನ್ನೂ ಸಮಾನ ದೃಷ್ಟಿಕೋನದಿಂದ ನೋಡ್ತಾರೆ. ಅತಿ ಮರ್ಯಾದೆ ಕೊಡೋದು ಪಂಡಿತರಿಗೆ, ಇವ್ರಿಗೆ ಏನು ವಿನಯ, ಇವ್ರನ್ನ ಬೈಯೋದು, ಯಾರು ನಾಯಿ ಮಾಂಸ ತಿನ್ನೋರಿಗೆ ಆ ರೀತಿ ಮಾಡಲ್ಲ ತ್ರಿಗುಣಾತೀತರು. ಯಾಕಂದ್ರೆ ಅವ್ರಿಗೆ ಗೊತ್ತು ಈ ಮೂರು ಗುಣಗಳು ಒಂದರ ಮೇಲೊಂದು ಅವಲಂಬಿತವಾಗಿದ್ದಾವೆ. ಒಂದು ಗುಣ ಬಿಟ್ರೆ ಇನ್ನೊಂದು ಗುಣ ಇಲ್ಲ, ಇದ್ರೆ ಮೂರು ಗುಣಗಳು ಇರ್ತವೆ, ಇಲ್ಲಾಂದ್ರೆ ಮೂರು ಗುಣಗಳು ಇರಲ್ಲ ಅಂತ ಅವ್ರಿಗೆ ಗೊತ್ತು. ಯಾವ ರೀತಿ ಅಂದ್ರೆ ಇದು ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗ್ಬೇಕಂದ್ರೆ, ಇವಾಗ ಕಳ್ಳರಿದ್ರೆ ಪೊಲೀಸರು ಇರ್ತಾರೆ, ಕಳ್ಳರೇ ಇಲ್ಲಾಂದ್ರೆ ಪೊಲೀಸರಿಗೆ ಏನ್ ಕೆಲಸ? ಸೊ ಇದ್ರೆ ಕಳ್ಳರು ಇರ್ತಾರೆ, ಪೊಲೀಸರು ಇರ್ತಾರೆ, ಇಲ್ಲಾಂದ್ರೆ ಕಳ್ಳರು ಇರಲ್ಲ, ಪೊಲೀಸರು ಇರಲ್ಲ. ಆ ರೀತಿ ಅರ್ಥ ಆಯ್ತಾ? ಸೇಮ್ ಅದೇ ರೀತಿ ಗುಣಗಳು. ಇವಾಗ ಈ ಗುಣಗಳು, ವೆಯ್ಟ್ ವೆಯ್ಟ್ 1 ಮಿನಿಟ್, ಈ ಗುಣಗಳು ನೆನಪಾಗ್ತಿಲ್ಲ, ಅದೊಂದು ಒಳ್ಳೆ ಪಾಯಿಂಟ್ ಇದೆ. ಅದಲ್ವಾ, ಮೊದಲೇ ಹೇಳಿದೆ ಅಲ್ವಾ ನೀವು ಯಾವ ಗುಣದಲ್ಲಿದ್ದೀರಂತ. ಈಗ ಏನಿಲ್ಲ, ಒಂದು ಹಾಫ್ ಅನ್ ಅವರ್ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡಿದಾಗ ನಿಮ್ಗೆ ಏನಾದರೂ ತೂಗುಡಿಕೆ ನಿದ್ದೆ ಬರ್ತಾ ಇದೆ ಅನ್ಸಿದ್ರೆ ಹಾಫ್ ಅನ್ ಅವರ್ ಮಾಡಿದಾಗ ನೀವು ತಮ ಗುಣದಲ್ಲಿದ್ದೀರ ಅಂತ ಅರ್ಥ. ಅದೇ meditation half an hour meditation ಮಾಡುವಾಗ ಯಾವ್ದ್ಯಾವ್ದು ಆಲೋಚನೆಗಳು ತಲೆ ಹೊಡೆದಿದಾವಂದ್ರೆ, ಸುಮ್ಮನೆ ಮೆಡಿಟೇಷನ್ ಕೂತ್ಕೊಂಡ್ರೆ ಅದು ಇದು ಆಲೋಚನೆ ಬರ್ತಾ ಇರ್ತವೆ ಒಂದ್ರ ಮೇಲೊಂದು. ಆ ರೀತಿ ಆಲೋಚನೆಗಳು ಬರ್ತಾ ಇದ್ರೆ ನೀವು ರಜಗುಣದಲ್ಲಿ ಇದ್ದೀರಾ ಅಂತ, ಅಂದ್ರೆ ಚಲಿಸ್ತಾ ಇದ್ದೀರಾ. ಮೆಡಿಟೇಷನ್ ಮಾಡುವಾಗ ಕೂಡ ಚಲಿಸ್ತಾ ಇದ್ದೀರಾ. ರಜಗುಣದವನು 24 ಗಂಟೆ ಫುಲ್ ಆಕ್ಟಿವ್ ಆಗಿರ್ತಾನೆ, ಚಲಿಸ್ತಾ ಇರ್ತಾನೆ. ಆ ರೀತಿ ರಜಗುಣದಲ್ಲಿ ಇದ್ದೀರಾ ಅಂತ ಅರ್ಥ. ಏನಾದರೂ ಮೈಂಡ್ ಸುಮ್ಮನೆ ಅದು ಇದು ಆಲೋಚನೆಗಳು ಬರ್ತಾ ಇದ್ರೆ. ಅದೇ ಪ್ರಶಾಂತವಾಗಿ ಕೂತ್ ಬಿಟ್ಟಿದ್ದೀರಾ ಅಂದ್ಕೊಳ್ರಿ, ಪೀಸಾಗಿ ಏನು ಆಲೋಚನೆಗಳು ಇಲ್ಲದೆ, ಆವಾಗ ನೀವು ಸತ್ವಗುಣದಲ್ಲಿದ್ದೀರಾ ಅಂತ ಅರ್ಥ. ಏನ್ ಬೇಕಿಲ್ಲ, ಹಾಫ್ ಅನ್ ಅವರ್ ಮೆಡಿಟೇಷನ್ ಮಾಡಿ ನೀವು ಯಾವ ಗುಣದಲ್ಲಿದ್ದೀರಾ ಅಂತ ಗೊತ್ತಾಗುತ್ತೆ. ಇನ್ನು ಈ ಗುಣಗಳು ಬಂದು ಮನುಷ್ಯರಿಗೆ ಮಾತ್ರನೇ ಇರಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಪ್ರಾಣಿಗಳಲ್ಲೂ ಗಿಡ ಮರಗಳಲ್ಲೂ ಕೂಡ ಇರುತ್ತದೆ. ಪ್ರಾಣಿ ಪಕ್ಷಿಗಳಲ್ಲಿ ಗಿಡ ಮರಗಳಲ್ಲಿ ಕೂಡ ಇರುತ್ತದೆ. ಸೊ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು, ಅವರವರ ಗುಣಗಳಿಂದ ಅವರು ಆ ರೀತಿ ವರ್ತಿಸಿದ್ದಾರೆ ಅಂತ ಅರ್ಥ ಮಾಡಿಕೊಂಡು ನಾವು ಈ ಮೂರು ಗುಣಗಳಿಂದ ಹೊರಬಂದು ನಾವು ಜೀವನವನ್ನು ಮುಂದುವರಿಸಬೇಕು. ಆವಾಗೇ ನಮಗೆ ಸುಗಮವಾಗಿ ಜೀವನವನ್ನು ನಡೆಸುವುದಕ್ಕೆ ಸಾಧ್ಯವಾಗುತ್ತದೆ. ಒಂದು ಮುಕ್ತಿ ಹೊಂದುತ್ತೀವಿ, ಈ ಗಜಿ ಬಿಜಿ ಲೈಫಿಂದ ಹೊರ ಬರ್ತೀವಿ. ಅರ್ಥ ಆಯ್ತಾ? ನಾವು ಯಾವುದೊಂದು ದುಡ್ಡು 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 ಕೋರಿಕೆಗಳಿಂದ ಓಡೋದು ಬಿಟ್ಟು, ಅದು ಬೇಕು ಇದು ಬೇಕು ಅನ್ನೋದು ಬಿಟ್ಟು, ಅವನೇನೋ ಅಂದ ಅನ್ನೋದು ಬಿಟ್ಟು, ಇದರೆಲ್ಲ ಮುಕ್ತ ಆಗ್ಬಿಟ್ಟು ನೆಮ್ಮದಿಯಿಂದ ಬರ್ತೀರಾ. ಕಾಂತಾರ ಮೂವಿಯಲ್ಲಿ ಹುಡ್ಕೊಂಡು ಹೋಗ್ತಾರಲ್ವ ನೆಮ್ಮದಿ ಬೇಕು ಅಂತ ಎಲ್ಲೆಲ್ಗೋ, ಆ ರೀತಿ ಹೋಗೋ ಕೆಲಸ ಇಲ್ಲ. ಆರಾಮಾಗಿ ಈ ಗುಣಗಳನ್ನು ಅರ್ಥ ಮಾಡ್ಕೊಳ್ಳಿ. ಈ ಗುಣಗಳಿಂದ ಹೊರಬರೋದು ಹೆಂಗಂದ್ರೆ ಅದು ತುಂಬಾ ಕಷ್ಟನೇ. ಪ್ರಾಕ್ಟೀಸ್ ಬೈ ಪ್ರಾಕ್ಟೀಸಿಂದ ಬರುತ್ತೆ ಯಾವುದಾದ್ರೂ ಅಷ್ಟೇ. ಭಗವದ್ಗೀತೆ ಕೇಳಿ, ಅರ್ಜುನ ಕೂಡ ಈ ಮೂರು ಗುಣಗಳಿಂದ ಹೊರಬರೋದು ಯಾವಾಗ? ಭಗವದ್ಗೀತೆ ಕೇಳಿದಾಗ, ನೀಟಾಗಿ ಅರ್ಥ ಮಾಡಿಕೊಂಡಾಗ. ಸೊ ನಾವು ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡ್ರೆ ನಾವು ಈ ಮೂರು ಗುಣಗಳಿಂದ ಹೊರ ಬರ್ತೀವಿ. ಸೊ ನೀವು ಈ ಮೂರು ಗುಣಗಳಿಂದ ಹೊರ ಬರಲೇಬೇಕಾಗುತ್ತೆ. ಇಲ್ಲಾಂದ್ರೆ ಕಷ್ಟ ಕಷ್ಟ ಬಂದರೆ ಸುಮ್ಮನೆ ಬೆವರೋದು, ಸುಮ್ಮನೆ ಚಂಚಲಿಸೋದು, ಸುಖ ಬಂದಾಗ ಫುಲ್ಲು ಖುಷಿಯಾಗೋದು. ಅದೊಂಥರ ಚಿಕ್ಕ ಹುಡುಗರು ಅಳ್ತಾರೆ ಅಲ್ವಾ, ನೋವಾದರೆ ಅತ್ತು ಬಿಡ್ತಾರೆ. ಏನಾದರೂ ಸ್ವಲ್ಪ ಏನಾದರೂ ಕೊಟ್ಟಿಲ್ಲ ಅಂದರೆ, ಚಾಕ್ಲೇಟ್ ಏನಾದರೂ ಕೊಡಿಸಿಲ್ಲ ಅಂದರೆ ಸುಮ್ಮನೆ ಅತ್ತು ಬಿಡ್ತಾರೆ. ಅದೇ ಚಾಕ್ಲೇಟ್ ಐಸ್ ಕ್ರೀಮ್ ಕೊಡಿಸು, ಫುಲ್ ಖುಷಿ ಖುಷಿಯಾಗಿರ್ತಾರೆ. ಆ ರೀತಿ ಹುಡುಗರು ಇದ್ದಂಗೆ ಇರ್ತೀವಿ ನಾವು. ಈ ಗುಣಗಳಿಗೆ ಬಂದೇ ಆದರೆ ಆ ರೀತಿ ಅಂದರೆ ನಮ್ಮ ಮನಸ್ಸು ನಾವು ನಮ್ಮ ಕೈಯಲ್ಲಿ ಇರಲ್ಲ, ಈ ಪ್ರಕೃತಿಗೆ ಬಂದಿ ಆಗಿರ್ತೀವಿ, ಈ ಗುಣಗಳಿಗೆ ಬಂದಿ ಆಗಿರ್ತೀವಿ. ಸೊ ಇದರಿಂದ ಹೊರಗೆ ಬರಬೇಕು ಫಸ್ಟ್. ನಾವು ಹೊರ ಬಂದರೆ ನಮಗೆ ಸತ್ಯ ಏನು ಅನ್ನೋದು ಕಾಣುತ್ತೆ ಆವಾಗಿಂದ. ಸೊ ಮೈ ಕುದುರಿತು ಇರಿ ಒಂದು ನಿಮಿಷ. ಈ ಮೂರು ಗುಣಗಳಿಂದ ಹೊರ ಬಂದರೆ ನಮಗೆ ಸತ್ಯ ಅನ್ನೋದು ಕಾಣುತ್ತೆ. ಈಗ ನಾವೊಂದು ಮಾಯೆ ಅನ್ನೋ ಪೊರೆಯಲ್ಲಿ ಸಿಗಾಕೊಂಡಿದ್ದೀವಿ. ಆ ಮಾಯೆ ದಾಟ್ಕೊಂಡು ಸತ್ಯ ಕಾಣಿಸ್ಬೇಕು ಅಂದರೆ ಈ ಮೂರು ಗುಣಗಳಿಂದ ಹೊರ ಬರಬೇಕು ಫಸ್ಟು. ಸೊ ಇನ್ನು ಈ ರೀತಿ ಹೊರ ಬರೋದು ಹೇಗೆ, ಇನ್ನು ಇದ್ರ ಇಂಥವೆಲ್ಲ ಹೊಸ ಹೊಸ ವೀಡಿಯೋಸು, ಮಸ್ತಾಗಿರೋ ವೀಡಿಯೋಸು ನಿಮಗೆ ಬರ್ತಾ ಇರ್ತವೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಇನ್ನೂ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ತೇನೆ. ಸೊ ಇಂಥ ವೀಡಿಯೋಸ್ಗೋಸ್ಕರ ಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳು, ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಬರ್ತಾ ಇರ್ತವೆ. Okay, bye.